ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಸೀಸನ್ 12ರಲ್ಲಿ ಮತ್ತೊಂದು ಪ್ರೇಮ ಕತೆ ಹುಟ್ಟಿಕೊಂಡಿದೆ. ಎಷ್ಟು ದಿನ ಗಿಲ್ಲಿ, ಕಾವ್ಯ ಮತ್ತು ರಿಷಾ ಗೌಡ ನಡುವಿನ ತಮಾಷೆ ಎನ್ನಬಹುದಾದ ತ್ರಿಕೋನ ಲವ್ ಸ್ಟೋರಿ ವೀಕ್ಷಕರನ್ನ ರಂಜಿಸಿತ್ತು. ಆದರೆ ರಾಶಿಕಾ ಹಾಗೂ ಸೂರಜ್ ಸಿಂಗ್ ನಡುವಿನ ಮನಸ್ಸಿನ ಮಾತುಗಳು ಪ್ರೇಮದೆದೆಯ ಆಳಕ್ಕೆ ಇಳಿದಂತೆ ಕಾಣ್ತಿದೆ. ಇಂದು ರಾತ್ರಿ ಪ್ರಸಾರವಾದ ಸಂಚಿಕೆಯಲ್ಲಿ ರಾಶಿಕಾ ಶೆಟ್ಟಿ ಮತ್ತು ಸೂರಜ್ ಚೇರ್ ಮೇಲೆ ಕೂತು ಮಾತನಾಡ್ತಿದ್ದಾರೆ. ಮೊದಲಿಗೆ ಮಾತು ಆರಂಭಿಸುವ ರಾಶಿಕಾ ಶೆಟ್ಟಿ, ಯಾಕೆ ನಿನ್ನೆಯಿಂದ ನನ್ನ ಮಾತನಾಡಿಸ್ಬೇಕು ಅನ್ಸಿಲ್ವಾ, ಯಾಕೆ ಸಪ್ಪೆಯಾಗಿ ಕುತ್ಕೊಂಡಿದ್ದಾಳೆ ಅನ್ಸಿಲ್ವಾ ಎಂದು ಕೇಳಿದ್ದಾರೆ. ಅದಕ್ಕೆ ಮೌನ ಮುರಿದ ಸೂರಜ್, ಇಲ್ಲ ಇಲ್ಲ, ನೀವು ಕೂತಿರೋದನ್ನ ನೋಟಿಸ್ ಮಾಡಿದೆ ಎನ್ನುತ್ತಾರೆ. ಆಮೇಲೆ ಏನಾಯ್ತು ಎಂದು ಕೇಳುವ ರಾಶಿಕಾ ತಮ್ಮ ಮಾತನ್ನ ಮುಂದುವರಿಸ್ತಾರೆ. ಏನೋ ನಿನ್ನೆ ರಕ್ಷಿತಾ ಟಾಪಿಕ್ ಆಯ್ತು ಎಂದು ಕೇಳ್ಪಟ್ಟೆ, ಅದಕ್ಕೆ ನೀವು ಬೇಸರ ಮಾಡ್ಕೊಂಡು ನನ್ನನ್ನ ಮಾತನಾಡ್ಸ್ಲಿಲ್ಲ ಅಂದುಕೊಂಡೆ. ಅದಕ್ಕೆ ಉತ್ತರಿಸುವ ಸೂರಜ್, ಹಾಗೆಲ್ಲ ಏನೂ ಇಲ್ಲ, ನೀವು ಒಂದೇ ಕಡೆ ಸ್ಟಕ್ ಆಗಿದ್ದೀರಿ, ಗೇಮ್ ಆಡಿ ಅಂತ ಅವರ ಯೋಚನೆಯಲ್ಲಿ ಮಾತನಾಡಿದ್ದರು. ಅದು ಬಿಟ್ಟರೆ ಏನೂ ಇಲ್ಲ, ಅದು ಓಕೆ. ನನ್ನನ್ನ ಯಾಕೆ ಮಾತನಾಡ್ಸಿಲ್ಲ, ನಾನೇನಾದ್ರೂ ಮಾಡಿದ್ನಾ, ಏನಾದ್ರೂ ಇದ್ರೆ ಹೇಳು, ಬೆಳಗ್ಗೆ ಕೂಡ ಸ್ಪಂದನ ಜೊತೆಯಲ್ಲೇ ಕೂತು ಮಾತಾಡ್ತಾ ಇದ್ದೆ, ನಾನು ಅಂದ್ಕೊಂಡೆ ಅವರ ಜೊತೆ ಕಂಫರ್ಟಬಲ್ ಆಗಿದ್ದೀರಿ ಅನ್ನಿಸಿತು ಎಂದು ಪಿಸುಗುಟ್ಟಿದ್ದಾರೆ ರಾಶಿಕಾ. ಇದೇ ವೇಳೆ ಕಿಚನ್ ನಿಂದ ಮಾತನಾಡುವ ಅಶ್ವಿನಿ ಗೌಡ, ಸೂರಜ್ ಸಿಂಗ್ ನನ್ನ ಮಗ, ಆತನಿಗೆ 29 ವರ್ಷ, ಮನೆಯಲ್ಲಿರುವ ಮಗನಿಗೆ 19 ವರ್ಷ ಎನ್ನುತ್ತಾರೆ. ಸೂರಜ್ ಯಾವಾಗ ನಿಮ್ಮ ಮಗನಾದ ಎಂಬ ಪ್ರಶ್ನೆಗೆ ಗಿಲ್ಲಿ ಉತ್ತರಿಸುತ್ತಾ, ಯಾವಾಗ ರಾಶಿಕಾ ಸೊಸೆ ಆದ್ಲೋ ಆಗ್ಲೇ ಸೂರಜ್ ಅವರ ಮಗನಾದ ಎಂದು ತಮಾಷೆ ಮಾಡಿದ್ದಾರೆ. ಆಗ ಅಶ್ವಿನಿ ಗೌಡ, ಹೌದು, ಈ ವಿಚಾರವನ್ನ ಅವರಿಬ್ಬರಿಗೆ ಬಿಟ್ಟಿದ್ದೀನಿ ಎನ್ನುತ್ತಾರೆ. ಎಷ್ಟೆಲ್ಲ ಮಾತನಾಡಿದರೂ ಸೂರಜ್ ಮತ್ತು ರಾಶಿಕಾ ತಲೆ ಕೆಡಿಸಿಕೊಳ್ಳದೆ ಮಾತನಾಡುತ್ತಾ ಇರ್ತಾರೆ. ಅವರು ಯಾರೇ ಏನೇ ಬಂದು ಹೇಳಿದ್ರು ನಾನು ತಲೆ ಕೆಡಿಸಿಕೊಳ್ಳಲ್ಲ, ನಾನು ಕಂಫರ್ಟಬಲ್ ಆಗಿರೋದಕ್ಕೆ ಮಾತನಾಡ್ತಿದ್ದೀನಿ, ನೀನು ಯಾರ್ಯಾರೋ ಮಾತನ್ನ ಕೇಳ್ಬೇಡ, ಚೆನ್ನಾಗಿಯೇ ಆಡ್ತಿದ್ದೆ, ಅದನ್ನೇ ಕಂಟಿನ್ಯೂ ಮಾಡು ಎನ್ನುತ್ತಾ ಬೇಜಾರಾಯ್ತಾ ನಿಂಗೆ ಎಂದು ಪ್ರಶ್ನೆ ಮಾಡಿದ್ದಾರೆ. ಇಲ್ಲ, ನಾನು ಇಲ್ಲೇ ಕೂತ್ಕೊಂಡಿದ್ರು ನೀನು ಮುಂದೆ ಹೋಗ್ತಾನೆ ಇದ್ದೆ, ನಾನು ಕೂಡ ನಿನ್ನನ್ನು ನೋಡ್ತಿದ್ದೆ, ಎಲ್ಲೇ ಇದ್ರೂ ಸಹ ನೀನು ನನ್ನನ್ನೇ ನೋಡ್ತಿದ್ದೆ, ಬೇರೆ ಏನೂ ಇಲ್ಲ, ನನಗೆ ನಿನ್ನ ಮೇಲೆ ಯಾವುದೇ ಬೇಜಾರಿಲ್ಲ ಎನ್ನುತ್ತಾ ರಾಶಿಕಾ ಕಡೆ ತಿರುಗಿ ನೋಡ್ತಾರೆ. ಆಗ ನೀನು ನನ್ನ ಹಾಗೆ ನೋಡ್ಬೇಡ, ಮುಜುಗರ ಎಂದು ಪ್ರೇಮ ನಿವೇದನೆಯನ್ನ ಹೇಳ್ಕೊಂಡಿದ್ದಾರೆ ರಾಶಿಕಾ. ಸ್ನೇಹಿತರೆ, ಇವರಿಬ್ಬರ ಜೋಡಿ ಬಗ್ಗೆ ನಿಮ್ಗೆಲ್ಲ ಏನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.